ಮೇಡಮು, ಮೇಡಮ್ ಅವರೇ.
ಹೇಳಿ ಗೋವಿಂದಣ್ಣವರೇ.
ಅಯ್ಯೋ, ಇದೇನು ಅಣ್ಣ ಗಿಣ್ಣ ಅಂದಿರಿ? ಏನು ಊಟ ಗೀಟ ಮಾಡಿದ್ರ?
ಅಯ್ಯೋ, ಏನು ಊಟ ಮಾಡಿರಿ? ಮಾಡಿದೆ, ಏನು ಬದುಕ್ಬೇಕಲ್ಲ ಒಂದಿಷ್ಟು ಉಂಡೆ.
ಮತ್ತೆ ಏನ್ ನಿಮ್ಮ ಯಜಮಾನ್ರು ಏನು ಕಾಣ್ತಾನೆ ಇಲ್ವಲ್ಲ, ಎಲ್ಗೋದ್ರು?
ಅವ್ರು ಇಲ್ಲಿಲ್ಲ, ಫಾರಿನಲ್ಲಿರೋದು.
ಹಾ, ಫಾರಿನಲ್ಲಿದ್ದಾರಾ? ಪಾಪ ನಿಮ್ ನೋಡಿದ್ರೆ ಅಯ್ಯೋ ಅನಿಸ್ತದೆ.
ಯಾಕಯ್ಯೋ ಅನ್ಸದ್ ನಾನು ನೋಡಿದ್ರೆ?
ಅದೇ ಈ ವಯಸ್ಸಲ್ಲಿ ಕಷ್ಟ ಸುಖ ಹಂಚ್ಕೊಳಕ್ಕೆ ಪಾಪ ಜೊತೆಲಿ ಯಾರು ಇಲ್ವಲ್ಲ ನಿಮ್ಗೆ ಅಂತ ನಿಜವಾಗ್ಲೂ ನೆನ್ಸ್ಕೊಂಡ್ರೆ ನಿದ್ದೆನೇ ಬರ್ಲಿಲ್ಲ ಪಾಪ ನಿಮ್ನ. ಹೊಟ್ಟೆ ಉರ್ದೋಯ್ತು, ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಗೋಯ್ತು.
ಅಯ್ಯೋ, ಏನು ಮಾಡಿರಿ? ಅವರು ಕೆಲಸನೇ ಹೆಚ್ಚಾಗದೆ ನನಗಿಂತವ. ಏನು ಮಾಡಿರಿ? ಆರು ತಿಂಗಳು ವರ್ಷಕ್ಕೊಂದ್ಸತ್ ಬರ್ತಾರೆ, ನಾಲ್ಕು ದಿವಸ ಇದ್ಬಿಟ್ಟು ಹೋಯ್ತಾರೆ. ನನಗೆ ಏನ್ಬಿಟ್ಟು ಇಲ್ಲೊಂದು ಮೂರು ನಾಲ್ಕು ಬಾಡಿಗೆ ಮನೆ ಮಾಡ್ಕೊಟ್ಟವ್ರೆ. ಬಾಡಿಗೆ ಗಿಡಿಗೆ ಕೊಟ್ಕೊಂಡು ಹೆಂಗೋ ಕಾಲ ಕಳೀತಾ ಇದ್ದೀನಿ. ಇನ್ನೇನು ಮಾಡೋಕ್ಕಾಯ್ತದೆ?
ಆದ್ರೂ ನಿಮ್ಮ ಕಷ್ಟ ನೋಡಿದ್ರೆ ನಂಗೆ ನಿಜಕ್ಕೂ ಕಳ್ಳು ಚುರುಕಂತದೆ.
ಏನು ಮಾಡೋಕ್ಕಾಗೋದಿಲ್ಲ. ಇನ್ನೇನು ಮಾಡೋಕ್ಕಾಯ್ತದೆ? ಕಳ್ಳು ಚುರ್ಕಂದ್ರೆ ಇನ್ನೇನು ಮಾಡೋಕ್ಕಾಯ್ತದೆ ಹೇಳಿ?
ಆಮೇಲೆ ಇನ್ನೊಂದು ದಿವಸ ಹೇಳೋದು ಮರ್ತ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡಿ, ಹಿಂಗೆ ಹೇಳ್ತೀನಿ ಅಂದ್ಬಿಟ್ಟು.
ಏನು ಹೇಳಿ?
ನೋಡಿ, ನನ್ನ ನಿಮ್ಮ ಒಳ್ಳೆ ಸ್ನೇಹಿತ ಅನ್ಕೋಬೇಕು ಆಯ್ತಾ? ನಿಮ್ಮ ಕಷ್ಟ ಇರಲಿ ಸುಖ ಇರಲಿ, ನಿಮ್ಗೆ ಎಷ್ಟೊತ್ತು ರಾತ್ರಿಯಲ್ಲಿ ಒಂದು ಸಹಾಯ ಬೇಕು ಅಂತೀರೋ ನಾನು ರೆಡಿ ಇರ್ತೀನಿ ಆಯ್ತಾ? ನೀವು ಏನೇ ನಿಸ್ಸಂಕೋಚವಾಗಿ ನಿಮ್ಗೆ ಏನು ಕೇಳಬೇಕು ಕೇಳ್ಬೋದು, ನಾನು ನಿಮ್ಮ ಸಹಾಯವ ಆಯ್ತಾ? ಇಪ್ಪತ್ನಾಲ್ಕು ಗಂಟೆ ಟೈಮುವೇ ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧವಾಗಿರ್ತೀನಿ.
ಅಯ್ಯೋ, ಹೆಂಗೋ ನಮಗೂ ಒಬ್ರು ಕಷ್ಟ ಸುಖ ಕೇ ಕೇಳಕ್ಕೆ ಹೇಳಕ್ಕೆ ಯಾರೋ ಒಬ್ರು ಪಕ್ಕದ ಮನೆಯವರಾದ್ರಲ್ಲ ಅಂತ ಭಾಳ ಖುಷಿ ಆಯ್ತು ನನಗೂ. ಅದರಲ್ಲೂ ನಿಮ್ಮ ನಿಮ್ಮ ಮಗಳಂತ ಸಂಪ್ರದಾಯಸ್ಥೆ ಹುಡುಗಿ, ಆಮೇಲೆ ನಿಮ್ಮ ಹೆಂಡ್ತಿನೂ ಅಷ್ಟೇ ಭಾಳ ಸಂಪ್ರದಾಯಸ್ಥೆ, ನೀವು ಅಷ್ಟೇ. ನಿಮ್ಮೆಲ್ಲನೂ ನೋಡಿದ್ರೆ ನಮಗೆ ಭಾಳ ಖುಷಿ ಆಯ್ತದೆ. ಹ್ಞೂ ಆಯಿತು, ಏನಾದ್ರು ಸಹಾಯ ಬೇಕು ಅಂದರೆ ಖಂಡಿತವಾಗ್ಲೂ ಕೇಳ್ತೀನಿ.
ನನ್ನ ಇರ್ತಿದ್ದು ನನ್ನ ಮಗಳದು ಆ ಕಡೆಗೆ ಬಿಡಿ ಆಯ್ತಾ? ಅವ್ರ ಸುದ್ದಿ ಹಾಕೀಗ ನಾನು ಹೇಳೋದು ನಿಮ್ ನೋಡಿ ನನಗೆ ನಿಜವಾಗ್ಲೂ ಹೊಟ್ಟೆ ಉರ್ದಂಗಾಗೋಯ್ತು ನಿಜವಾಗ್ಲೂ. ನಾನು ಸುಳ್ಳು ಹೇಳಕ್ಕಿಲ್ಲ, ಈ ಅಣ್ಣ ಏನೋ ಸುಳ್ಳು ಹೇಳ್ತಾ ಇರ್ಬೋದು ಅನ್ಕೋಬೋದು. ನಾನು ಸುಳ್ಳು ಹೇಳೋ ಮಗಲ್ಲ ನಾನು. ಸತ್ಯ ಹರಿಚಂದ್ರನ್ನ ಚಿಕ್ಕಪ್ಪನ ಮಗ ಆಗ್ಬೇಕು ನಾನು, ದೂರ ಸಂಬಂಧಿ.
ಹಾಂ, ಸತ್ಯ ಹರಿಶ್ಚಂದ್ರನ ಕಾಲ ಅಪ್ಪರ ವರ್ಷ ಆಗಿಲ್ವಾ ಹಾಗೆ?
ಅದೇ ಅವ್ರ ರಕ್ತದ ವಂಶಸ್ಥರು ಅಂದ್ರೆ ನನ್ಗೆ ವರ್ಷರಿ ಸತ್ಯ ಹರಿಚಂದ್ರನ್ಗೆ ಚಿಕ್ಕಪ್ಪನ ಮಗ ಆಗ್ಬೇಕಂತೆ, ದೂರ ಸಂಬಂಧ ವಂಶಸ್ಥರೇ ಒಟ್ಟಿಗೆ ಸತ್ಯ ಹರಿಚಂದ್ರ ಅವರು.
ಹ್ಞೂ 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 ಸರಿ ಸರಿ ಸರಿ. ಏನೋ ಹ್ಞೂ ಒಳ್ಳೇದಾಗಲಿ. ಹೆಂಗೋ ಪಾಪ ನಿಜವಾಗ್ಲೂ ನಿಮ್ಮಂತೆರು ಬಾಡಿಗೆ ಮನೆಗೆ ಬಂದಿರೋದು ನಮಗೆ ಭಾಳ ಖುಷಿಯಾಗೋಯ್ತು. ಅಯ್ಯೋ ಮುಂಡೆ ಮಗನೇ, ಅಲ್ಲ ಇವಳು ಕುಟೆ ನಿಂಗೆ ಲಲ್ಲೆ ಹೊಡಿತಾನಂತಾನಲ್ಲ, ಲಲ್ಲೆ ಹೊಡಿತಾನಂತಿಲ್ಲ ಲಲ್ಲೆಯ ಮಾಡ್ತೀನಿ ಇರು ನಿಂಗೆ ಸರಿಯಾದ ಕೆಲಸವಾ.
ಮಾತ್ರವ ನಿಮ್ ಗಂಡನ ಬುದ್ಧಿ ಇಲ್ಲ ಬಿಡಿ.
ಯಾಕಂಗಂದಿರಿ?
ಅಲ್ಲ, ಇಷ್ಟು ಚಂದ ಇರೋ ಹೆಂಡತಿ ಬಿಟ್ಬಿಟ್ಟು ಫಾರಿಂಗಲ್ಲಿ ಏನ್ ಕೆಲಸ?
ಅಯ್ಯೋ ನೀವಾರಂಗಂದ್ರಿ. ಹ್ಞೂ ಏನು ಮಾಡಿರಿ? ಕೆಲಸ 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 ಅನ್ಕೊಂಡು ಅವ್ರು ಅಲ್ಲೇ ಅವ್ರೆ.
ಹೇಳ್ತೀನಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಎಲ್ಲೋ ಅಲ್ಲೊಂದು ಸಂಬಂಧ ಇದ್ರು ಇರ್ಬೋದು ಬಿಡಿ ನಿಮ್ಮ ಮನೆಯವ್ರಿಗೆ.
ಹಾಂ, ಇದೇನು ಹಿಂಗಂತೀರಾ? ನಮ್ಮ ಯಜಮಾನ್ರು ಅಂತೇವ್ರಲ್ಲ.
ಅಲ್ಲ, ವರ್ಷಕ್ಕೆ ಒಂದು ವರ್ಷಕ್ಕೆ ಆರು ತಿಂಗಳಿಗೆ ಬರೋರ್ಗೆ ಹ್ಮ್ ಯಾವ ಸಂಬಂಧ ಇಲ್ಲ ಅಂದ್ರೆ ಯಾರ ನಂಬರ ಎಲ್ಲೋ ಅಲ್ಲೇ ಮದುವೆ ಆಗ್ಬಿಟ್ಟಿರ್ಬೇಕನ್ ಹೇಳಿ.
ಹಾಂ, ಹಂಗಂದಿರ? ಅಲ್ಲ, ಅವ್ಳ ಗಂಡನ ಸುದ್ದಿ ಕಟ್ಕೊಂಡು ಈ ನನ್ನ ಮಗನ್ಗೇನು ಮಾತಾಡು ಮಾತಾಡು, ಇನ್ನೂ ಏನೇನು ಮಾತಾಡಿ ಮಾತಾಡು. ನಿನ್ನ ಮೆಟ್ರ ಮೇಲೆ ಕುತ್ಕೊಂಡು ಕಾಲ ಕತ್ತ ನುಲ್ತಿಲ್ಲ ಅಂದ್ರೆ ನನ್ನ ಹೆಸರು ಚಾಮಿನೇ ಅಲ್ಲ ಮುಂಡೆ ಮಗನೇ. ಅಲ್ಲ, ಯಾವ ಥರ ಮಾತಾಡ್ತಾನೆ ಅಂತ ನೋಡು ಜೋಲ್ ಸುರ್ಕ. ಅಲ್ಲ, ನೀವು ಹೇಳದ್ಮೇಲೆ ಗೊತ್ತಾಯ್ತಿರೋದು ಅವರು ಫೋನಲ್ಲೇ ತಿಂಗ್ಳಿಗೊಂದ್ಸತಿ ಎರಡು ತಿಂಗ್ಳಿಗೊಂದ್ಸತಿ ಮಾತಾಡ್ತಾರೆ. ಹಂಗಾರೆ ನನ್ನ ಮೇಲೆ ಇಷ್ಟ ಇಲ್ಲ ಅಂದಿರಾ?
ಯಾವುದೇ ಕಾರಣಕ್ಕೂ ಇಲ್ಲ, ಯಾವುದೇ ಕಾರಣಕ್ಕೂ ಇಷ್ಟ ಗಿಷ್ಟ ಇಲ್ಲ ಬಿಡಿ. ಇಷ್ಟ ಇದ್ದಿದ್ರೆ ಎರಡು ತಿಂಗಳು ಮೂರು ತಿಂಗ್ಳಿಗೆ ಒಂದ್ಸತಿ ಫೋನ್ ಮಾಡೋದು, ವರ್ಷಕ್ಕೊಂದ್ಸತಿ ಬರ್ತಿದ್ರ? ಅಯ್ಯೋ ಪಾಪ, ನಿಮ್ ನೋಡಿದ್ರೆ ಹೊಟ್ಟೆ ಉರಿತದೆ. ನಿಮ್ಗೆ ಏನು ಆಸ್ತಿ ಬದುಕು ಎಲ್ಲ ಏನಿದದು?
ನನಗೆ ಯಾವ ಆಸ್ತಿ ಬದುಕು ಏನಂತ ಹೇಳನೆ? ನನಗೊಂದು ಅದೇ ಒಂದು ನಾಲ್ಕೈದು ಮನೆಗಳ ಕೊಟ್ಟವ್ರೆ ನನ್ನ ಹೆಸ್ರಿಗೆ ಅವೇ. ನೀನು ಆಸ್ತಿ ಪಾಸ್ತಿ ಯಾವುದೂ ಇಲ್ಲ. ಬಂದಾಗ ಅಷ್ಟೋ ಇಷ್ಟೋ ದುಡ್ಡು ಕೊಟ್ಟು ಹೋಯ್ತಾರೆ. ಅದನ್ನ ಬ್ಯಾಂಕಿಗೆ ಗಿಂಕಲ್ಲಿ ಮಡಿಕೊಂಡು ಹೆಂಗೋ ಜೀವನ ಮಾಡ್ಕೊ ಹೋಯ್ತಾವ್ನಿ. ನೀವು ಹೇಳಂಗೆ ನನಗೆ ಈ ಮುದಿ ವಯಸ್ಸಲ್ಲಿ ಯಾರ ಜೊತೆಲಿ ಇದ್ಕೊಂಡು ಚೆನ್ನಾಗಿರ್ತಾರೆ ಬಿಟ್ಟು ಏನು ಕೆಲಸ ಕೆಲಸ ಅನ್ಕೊಂಡು ಪಾರಿಂಗ್ ಹೋಯ್ತಾನೆ ಇರ್ತಾರೆ.
ಅಯ್ಯೋ, ಅಷ್ಟರಲ್ಲೇ ಗೊತ್ತಾಗಕ್ಕಿಲ್ವಾ ನಿಮ್ಮ ಯಜಮಾನ್ರಿಗೆಲ್ಲ ಅಲ್ಲೇ ಮದುವೆ ಆಗ್ಬಿಟ್ಟವ್ರೆ. ಆ, ಬಿಡಿ.
ಅಯ್ಯೋ, ಹಂಗಂದಿರ?
ಮತ್ತೆ
ನೋಡಿ ಯಾವ ಥರ ಮೋಸ ಮಾಡ್ಬಿಟ್ಟ ಅಂತ ನನಗೆ ಇಷ್ಟೆಲ್ಲ ಅರ್ಥನೇ ಆಗ್ಲಿಲ್ಲ. ಅಯ್ಯೋ ಗೋವಿಂದವರೇ, ನಿಜವಾಗ್ಲೂ ಇದೆಲ್ಲ ನನಗೆ ಅರ್ಥನೇ ಆಗ್ಲಿಲ್ಲ. ನಾನು ನೋಡಿದ್ರೆ ಈ ಸಂಪ್ರದಾಯ ಸಂಪ್ರದಾಯ ಅಂತ ಸಾಯ್ತಾ ಕುಂತೀವಿ, ಅವ್ನ ಬಾಯಲ್ಲಿ ಮುಣಕ ಈ ಥರನೇ ಮೋಸ ಮಾಡ್ಬೋದ ನನಗೆ?
ನೋಡಿ, ನೀವೇನು ತಲೆಗೆಡ್ಸ್ಕೋಬೇಡಿ, ನಿಮ್ಗೆ ಒಳ್ಳೆ ಸ್ನೇಹಿತನಾಗಿ ನಾನು ಇರ್ತೀನಿ, ಆಯ್ತಾ?
ಹ್ಞೂ ಸರಿ ಆಯಿತು. ಅದಕ್ಕೆ
ಕ- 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 ಚ- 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 ಚಾಮಿ, ಯಾವಾಗ ಬಂದೆ?
ಅಯ್ಯೋ ಸಂಪ್ರದಾಯಸ್ಥ ಗೋವಿಂದ, ಏನು ಮಾಡ್ತಾ ಇದ್ದೀರಿ?
ಏನಿಲ್ಲ ಪಾಪ, ಇವ್ರಿಗೆ ಆ, ಏನೋ ಅದೇನೋ ಪಾಪ ಏನೋ ಹೇಳ್ತಿದ್ರು ಕಲೆ ಕೇಳ್ತಿದೆ.
ನಡೀರಿ ನಡೀರಿ, ನೀವು ಊಟ ಮಾಡೋಕ್ಕಿಂತ ಮುಂಚೆಗೆ ದೇವ್ರ ಪೂಜೆ ಮಾಡ್ಬೇಕಲ್ಲ, ಪೂಜೆಗೆಲ್ಲ ರೆಡಿ ಮಾಡ್ಬಿಟ್ಟು ಬಂದೀವಿ. ನಡೀರಿ ಮನೆಗೆ, ಮಂಗಳಾರತಿ ಮಾಡೋ. ಇಬ್ ನಾನು ನೀವು ಇಬ್ರು ಸೇರ್ಕೊಂಡು ಮಂಗಳಾರತಿ ಮಾಡಕ್ಕಾಯ್ತದೆ.
ಆ, ಇಲ್ಲ, ಇವತ್ತು ನೀನು ನೀನು ಅಬ್ಳೆ ಮಾಡ್ಬಿಡೋಗು ಮಂಗಳಾರತಿಯಾ, ನೀನು ಅಬ್ಳೆ ಮಾಡ್ಬಿಡು ಇವತ್ತು.
ಹಂಗದದ ಯಾವತ್ತು ನೀನು ನಾನು ಒಂದೇ ತಟ್ಟೆ ಹಿಡ್ಕೊಂಡು ಆಕಿ ಕರ್ಪೂರ ಹಾಕೊಂಡು ಬೆಂಕಿ ಕಸ್ಕೊಂಡು ಬೆಳಗದಲ್ವಪ್ಪ. ಪತಿ ದೇವ, ನಡಿ ಮನೆಗೆ ನಡಿ, ಇಬ್ರು ಸೇರ್ಕೊಂಡು ಮಕ್ ಮಂಗಳಾರತಿ ಮಾಡಕ್ಕಾಯ್ತದೆ.
ಇಲ್ಲ ಇಲ್ಲ, ನನ್ಗೊಸಿ ಕೆಲಸ ಅದೇ, ನಾನು ಒಂಚೂರು ಸಿಟಿ ಗಂಟು ಹೋಗ್ಬಿಟ್ಟು ಬರ್ಬೇಕು.
ಮುಚ್ಕೊಂಡು ನೋಡಿದ್ರೆ ಸರಿ, ಇಲ್ಲ ಅಂದ್ರೆ ನಿನಗೆ ಸರಿಯಾದ ಕೆಲಸ ಮಾಡಕ್ ಬಿಡ್ತೀನಿ.
ಹ್ಞೂ, ಆಯ್ತು, ಬರ್ತೀನಿ ಬರ್ತೀನಿ.
ಹೋಗಿ ಪತಿ ದೇವ್ರೇ. ಏನಕ್ಕ ಏನ್ ಮಾತಾಡ್ತಿದ್ರು ನಮ್ಮ ಅಟ್ಟೆಯವರು? ಅಯ್ಯೋ ನಿಜವಾಗ್ಲೂ ನೀವು ಅದೃಷ್ಟವಂತರು ಇಂಥ ಗಂಡನ್ ಪಡೆಯಕ್ಕೆ. ನನ್ ಗಂಡು ಅವನೇ ಕನಕ, ನನ್ಗೆ ಇಲ್ಲಿ ಗಂಟ್ಲುವೇ ತಿಳುವಳಿಕೆನೇ ಇತ್ತಿತ್ತಿಲ್ಲ. ಆರು ತಿಂಗಳಿಗೆ ವರ್ಷಕ್ಕೆ ಬಂದು ಬಂದು ಹೋಗೋನು, ನನಗೆ ಅದೇ ಪ್ರೀತಿ ಅನ್ಕೊಬಿಟ್ಟಿದೆ. ಈಗ ಅರ್ಥ ಆಯ್ತು ನಿಜವಾದ ಪ್ರೀತಿ ಅಂದ್ರೆ ಏನು ಅಂತ. ನಿಜವಾಗ್ಲೂ ಇಂಥವ್ರನ್ನ ನೀವು ಗಂಡನಾಗ ಪಡೆಯಕ್ಕೆ ಬಹಳ ಅದೃಷ್ಟ ಮಾಡಿದ್ದೀರಿ. ನನ್ನ ಗಂಡ ನನ್ನ ಕಂಡ್ರೆ ಇಷ್ಟ ಇಲ್ಲ ಅನ್ನೋದನ್ನ ನನ್ಗೆ ಇಷ್ಟು ವರ್ಷ ಅರಿವು ಮಾಡಿಸಿತಿಲ್ಲ ಯಾರುವೆ, ಈಗ ಅರಿವಾಗೋಯ್ತು ಕನಕ. ಓ ಹಂಗ ಅಷ್ಟ್ರ ಮಟ್ಟಿಗೆ ಹೇಳಿದ್ರ ಹ್ಞೂ ಸರಿ ಸರಿ ಅಕ್ಕ, ಆಯ್ತು ಕನಕ. ನನ್ನ ಗಂಡ ಸಂಪ್ರದಾಯಸ್ಥ ಅಲ್ವಾ, ಅವ್ನಿಗೆಲ್ಲ ಹಂಗೆ ಗೊತ್ತಾಯ್ತದೆ. ನಿಜವಾಗ್ಲೂ ನಿಮ್ಮಂಥ ಸಂಪ್ರದಾಯಸ್ಥರು ನಮ್ಮ ಮನೆ ಇರೋದು ನಮ್ಮ ಅದೃಷ್ಟ ಅನ್ಕೋತೀವಿ. ಅನ್ಕೊಳ್ಳಿ ಅನ್ಕೊಳ್ಳಿ, ಆಯ್ತು. ಅಯ್ಯೋ, ನೀವು ಅನ್ಕೊಂಡಷ್ಟು ನಮಗೆ ಒಳ್ಳೇದಲ್ವರ, ಹಂಗ ಅನ್ಕೊಳ್ಳಿ ಅನ್ಕೊಳ್ಳಿ. ಬಾ ಚಮಕ್ಕ, ಬನ್ನಿ ಒಳಗಡೆ ಕುತ್ಕೊಳ್ಳಿರಂತ ಕಾಫಿ ಮಾಡ್ಕೊಟ್ಟನು. ಇಲ್ಲ ಇಲ್ಲ ಕನಕ, ನಾವು ಸಂಜೆ ಹೊತ್ತು ಡೈಲಿಯ ಮನೆಗೆಲ್ಲ ನಾವು ಪೂಜೆ ಮಾಡಬೇಕು. ಇಲ್ಲ ಅಲ್ಲ ಇಲ್ಲ ನಾವು ಊಟನೇ ಮಾಡೋರಲ್ಲ. ಮನೇಲಿ ಗಂಧ ಕಡೆ ವಾಸನೆ, ಧೂಪ್ ವಾಸನೆ ಮನೆ ತುಂಬ ಅನ್ಕೋಬೇಕು. ಆಮೇಲಿಂದ ನಾನು ನನ್ನ ಗಂಡ ಇಬ್ಬರುವೆ ಒಂದು ತಟ್ಟೆಗೆ ಒಂದಿಷ್ಟು ಕರ್ಪೂರ ಹಾಕೊಂಡು ಕಸ್ಬಿಟ್ಟು ಬೆಳಗ್ಗೆ ದೇವ್ರಿಗೆ ದೇವರು ವರ ಕೊಟ್ಟ ಮೇಲೆ ಊಟ ಮಾಡೋದು. ಅಲ್ಲಿ ಗಂಟ್ಲುವೆ ನೀರು ಕುಡಿಯಕ್ಕಿಲ್ಲ ನಾವು. ಬೇಡ ಕನಕ, ಬತ್ತಿ ಸುಮ್ಕಿರಿ. ಅಯ್ಯೋ, ನಿಜವಾಗ್ಲೂ ನಿಮ್ಮಂಥ ಸಂಪ್ರದಾಯಸ್ಥರು ನೋಡಿದ್ರೆ ಭಾಳ ಖುಷಿ ಆಯ್ತದೆ. ಇಷ್ಟಕ್ಕೆ ಖುಷಿ ಪಟ್ರೆ ಹಂಗಕ್ಕ, ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ ಖುಷಿ ಪಡೋದದೇ. ಸರಿ ಕಣಕ್ಕ, ಆಯಿತು, ಬರ್ತೀನಿ. ನಮ್ಮ ಮಟ್ಟಿಯವ್ರಿಗೊಂಚೂರು ಫೋನ್ ಮಾಡಿ ಗಾಳಿ ಬಿಡ್ಸೋದು ಬಾಕಿ ಅದೇ. ಹಾಂ ಸರಿ ಸರಿ, ಬಿಡ್ಸೋಗಿ ಬಿಡ್ಸೋಗಿ ಗಾಳಿಯ. ನೋಡಿ ನೋಡಿ, ಈ ಗೋವಿಂದನ ಹಚ್ಕೊಂಡು ನಾನು ನನ್ನ ಮಗಳವೇ ಇಬ್ರುವೇ ಓಡ್ ಬಂದಿವಿ. ಎಲ್ಲಾರು ನನ್ನ ಮಗಳ ಜೀವನ ಹಿಂಗೆ ಆಗೋದಲ್ಲ ಅಂತ ಏತ್ನೆ ಪತ್ನೆ ಇದ್ದದ ನನ್ನ ಮಗನಿಗೆ ಯಾವ ಥರ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು ನೋಡಿದ್ರೆ, ಆ ಓನರ್ ಅಂಟಿಗೆ ಲೈನ್ ಹೊಡಿತಾವನಿ ಲೈನ. ಅವ್ನ ಲೈನ್ ಹೊಡೆಯನ ಅವ್ನ ಕಣ್ಣ ಮೀಟ್ ಹಾಕಿನಿಲ್ಲ ಅಂದ್ರೆ ನನ್ನ ಹೆಸರು ಚಾಮಿನಿ ಅಲ್ಲ. ನನ್ನ ಮಗನಿಗೆ ಸರಿಯಾಗಿ ಗಾಳಿ ಗರವನ್ನ ತೆಗಿತೀನಿ, ಸುಮ್ಮನೆ ಬಿಡಕ್ಕಿಲ್ಲ. ಅವ್ನ ಕತೆಯ ನೋಡ್ಕೊಳ್ಳಿ, ಹಂಗೆ ಮಾಡ್ತೀನಿ ಅಂದ್ಬಿಟ್ಟು ಸರಿಯಾದ ಕೆಲಸ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಚಾಮಿನಿ ಅಲ್ಲ. ಲೋಪರ್ ನನ್ನ ಮಗನೇನ. ಆ ನಿಯತ್ ಅನ್ನೋದು ಇರ್ಬೇಕು ತಾನೆ ಮನ್ಸನ್ಗೆ, ಒಂಚೂರಾದ್ರು ನಿಯತ್ತಿದ್ದದ ಹೇಳಿ ನೀವೇ. ಸರಿ ಕಣ್ರಪ್ಪ, ಬರ್ತೀನಿ, ಬಿಡಿಸ್ತೀರಿ ಗಾಳಿಯ ಸರಿಯಾಗಿ. ಹಂಗೆ ವಿಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ತಿರ್ಗಾ ಯಾಕಪ್ಪ ಬಂದೆ?
ಅಲ್ಲ ಕಲೆ, ಅದೇನೋ ಪೂಜೆಗೆ ರೆಡಿ ಆಗದೆ ಅಂದೆ, ಅಲ್ಲಿ ಏನೋ ಕಾಣ್ತಾನೆ ಇಲ್ಲ, ಗಂಧ ಕಡೆ ಗಿಂದ ಕಡೆ ಏನುವೆ.
ಈಗ ತತ್ತೀನಿ ನಿನ್ಗೂ ಹಾಗೆ ಯಾಕಕ್ಕೆ ತರ್ದಾರ ಅದದ, ತತ್ತೀನಿ ಈಗ. ನಡಿ ನಡಿ ನಡಿ, ಪೂಜೆ ಮಾಡಬೇಕು, ನಡಿ ಮನೆಗೆ.
ಇಲ್ಲ ಇಲ್ಲ, ನಾನು ಬರೋಕ್ಕಿಲ್ಲ ನಾನು.
ಮುಚ್ಕೊಂಡು ನಡಿ ಅಂತ ಹೇಳ್ತಾ ಇರೋದು ನಿನ್ನ.
ಇಲ್ಲ, ಹೊಡಿತೀಯ, ನಾನು ಬರೋಕ್ಕಿಲ್ಲ.
ನಡಿಲಾ ನಡಿ, ನಡಿಲಿಲ್ಲ ಅಂದ್ರೆ ನಿನ್ ಮಾಡ್ತೀನಿ ಆಚಾರ ಸರಿಯಾಗಿ ಬಿಡಿಸ್ಬಿಡ್ತೀನಿ ಇಲ್ಲೇ.
ಹ್ಞೂ ಸರಿ ಸರಿ, ಆಯ್ತು ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.